ಕಟ್ಟುತ್ತೇವ ನಾವು ಹೊಸ ತೆರಿಗೆಯೊಂದನು, ಕಟ್ಟುತ್ತೇವ ನಾವು ಹೊಸ ತೆರಿಗೆಯೊಂದನು. ಹೆರಿಗೆಯಾಗಿ ಹೊರಗೆ ಬಂದು ಜಗವನ್ನು ಅರಿವ ಮುನ್ನವೇ ಕಟ್ಟುತ್ತೇವ ನಾವು ಹೊಸ ತೆರಿಗೆಯೊಂದನು.
ಸದ್ಯಕ್ಕೆ ಸ್ಪೀಚ್ಲೆಸ್, ಏನ್ ಮಾತಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಾಟಕ, ಅಲ್ಲಿಯ ಪಾತ್ರಗಳು ಎಲ್ಲವೂ ಬ್ರೈನಲ್ಲಿ ಕೂತ್ಕೊಂಡ್ಬಿಟ್ಟಿದೆ.
ಈ ನಾಟಕದಲ್ಲಿ ಅದನ್ನ ಹೇಳ್ತಾ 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 ಇವತ್ತಿನ ಬರ್ನಿಂಗ್ ಇಶ್ಯೂಗಳನ್ನ ಟಚ್ ಮಾಡೋ ರೀತಿ ತುಂಬಾ ಅತ್ಯದ್ಭುತವಾಗಿದೆ.
ಯಾವುದೇ ಒಂದು ಸಬ್ಜೆಕ್ಟ್ ನ ಕೂಡ ಸಮಕಾಲೀನತೆಗೆ ತಂದ್ರೆ, ಅಂದ್ರೆ ಕಂಟೆಂಪ್ರರೈಸ್ ಮಾಡಿದ್ರೆ ಅದನ್ನ ಬಹಳ ಬೇಗ ಕನೆಕ್ಟ್ ಮಾಡ್ಕೋಬಹುದು, ರಿಲೇಟ್ ಮಾಡ್ಕೋಬಹುದು ಅಂತ ಆ ಕೆಲಸವನ್ನ ನಿರ್ದಿಗಂತ ತಂಡ ಈ ನಾಟಕ ಕೊಡೋದ್ರ ಮುಖಾಂತರ ಮಾಡಿದೆ.
ಪ್ರಜ್ಞಾಪೂರ್ವಕವಾಗಿ ಒಂದು ಉತ್ತರ ಕರ್ನಾಟಕದ ಭಾಷೆ ಮತ್ತು ದಕ್ಷಿಣ ಕನ್ನಡದ ಕುಟುಂಬ, ಅವರು ಬರೀ ಮಾತಾಡಿಲ್ಲ, ಆ ನಟರುಗಳು ಬಹಳ ಚೆನ್ನಾಗಿ ನುಡಿಸಿದ್ದಾರೆ.
ಎಲ್ಲೂ ನಾಟಕ ಲ್ಯಾಗ್ ಆಗೋದಿರ್ಲಿ, 2 ಅವರ್ಸ್ ನಾಟಕ ಹೋಲ್ಡ್ ಮಾಡ್ಕೊಂಡಿರುತ್ತೆ ಇಡೀ ನಾಟಕ ನಿಮ್ನ.
ಎಲ್ಲರೂ ಅವ್ರದ್ದು ಈ ಅವ್ರ ಸ್ಪಿರಿಟ್ ಅಥವಾ ಸ್ಟ್ರೆಂಗ್ತ್ ಏನಿತ್ತಲ್ರಿ, ಬಹಳ ಚೆನ್ನಾಗಿ ಪ್ರದರ್ಶನ ಮಾಡಿದ್ದಾರೆ.
ದೇಶದ ವಾಸ್ತವ ಸಮಸ್ಯೆಗಳನ್ನ ಬಹಳ ಶಾರ್ಪ್ ವಾಯ್ಸ್ ಅಲ್ಲಿ ಅದನ್ನ ಎಲ್ಲರ ಮುಂದೆ ಇಟ್ಟಿದೆ. ಆದ್ರೆ ಹಿಂದೆ ಇರುವಂತಹ ಶಕೀಲ್ ಅಹಮದ್ ರವರ ಪ್ರಯತ್ನ ಮತ್ತೆ ನಿರ್ದಿಗಂತದ ಉದ್ದೇಶ ಈ ನಾಟಕದ ಮೂಲಕ ಈಡೇರಿದೆ ಅಂತ ನಾನು ಭಾವಿಸ್ತೇನೆ.
ಇಡೀ ಜಗತ್ತು ಮಾತಾಡಬೇಕಾದಂಥ, ಕ್ವಶನ್ ಮಾಡ್ಬೇಕಂತ ರೀತಿಯನ್ನ ಬಹಳ ಸರಳವಾಗಿ, ನೇರವಾಗಿ, ದಿಟ್ಟವಾಗಿ ಪ್ರಶ್ನಿಸಲಾಗಿದೆ. ಮಧ್ಯದ ಭಾಗದಲ್ಲಿ ಜನಗಳ ಜೊತೆ ಒಡನಾಡ್ತಾ ಮಾಡ್ತಾ ಇರುವಂತ ಅನೇಕ ಸೂಕ್ಷ್ಮವಾದ ಅಂಶಗಳು ದಟ್ಟವಾಗಿ ಕಾಡ್ತದೆ.
ಪ್ರದರ್ಶನ ಮಾಡಿದಂತಹ ಎಲ್ಲಾ ಪರ್ಫಾರ್ಮರ್ಸ್ ಕೂಡ ತುಂಬಾ ಲೀಲಾಜಾಲವಾಗಿ ಮಾಡಿದ್ರು ಅಂತ ಅನ್ನಿಸ್ತು. ಮ್ಯೂಸಿಕ್ ಆಗಬಹುದು, ಲೈಟ್ ಆಗಬಹುದು, ಇದೆಲ್ಲದೂ ಕೂಡ ಬಹಳ ಅಚ್ಚುಕಟ್ಟಾಗಿತ್ತು ಅಂತ ಅನ್ನಿಸ್ತು.
ನಿಜವಾಗ್ಲೂ ಇದನ್ನ ಮಾಸ್ ನಾಟಕ ಅಲ್ಲ, ಇದು ಒಂದು ಕ್ಲಾಸಿಕ್ ನಾಟಕ. ವಿಧಾನಸೌಧದಲ್ಲೋ ಸಾಧ್ಯ ಆದ್ರೆ ಕೆಂಪು ಕೋಟೆಲ್ಲೋ ಈ ತರದ ನಾಟಕಗಳಾದ್ರೆ ತುಂಬಾ ಬೇರೆ ಬೇರೆ ವಿಷಯಗಳೆಲ್ಲ ತಲುಪ್ತಾ ಹೋಗ್ತದೆ. ಅದಾಗಲಿ ಅಂತ ಹಾರೈಸ್ತೀನಿ.
ಸೊ ಓವರ್ ಆಲ್ ನಾಟಕ ಖಂಡಿತ ಎಲ್ಲರೂ ನೋಡ್ಲೇಬೇಕು. ಎಲ್ಲೆಲ್ಲಿ ಶೋ ಆಗುತ್ತೆ ಹೋಗಿ ನೋಡಿ.
ಇನ್ನಷ್ಟು ಹೆಚ್ಚು ಶೋಸ್ ಆಗ್ಲಿ. All the very best.
ಕೊಡಲ್ಲ ಅಂದ್ರೆ ಕೊಡಲ್ಲ, ಕೊಡಲ್ಲ ಅಂದ್ರೆ ಕೊಡಲ್ಲ, ಕೊಡಲ್ಲ ಅಂದ್ರೆ ಕೊಡಲ್ಲ.